ಹರಿ ಓಂ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿಯೂ ಕೂಡ 60 ವರ್ಷ ಮೇಲ್ಪಟ್ಟವರಿಗೆ ಸರಳವಾದ exercise ಅನ್ನ ಹೇಳ್ತಾ ಇದ್ದೀನಿ. ಹಾಗೆ ಯಾರಿಗೆ ಜಾಸ್ತಿ ಹೊತ್ತು ನಿಂತು ಆಸನ ಅಥವಾ exercise ಮಾಡಲಿಕ್ಕೆ ಆಗೋದಿಲ್ವೋ, ಅದೇ ರೀತಿ ಜಾಸ್ತಿ ಹೊತ್ತು ನೆಲದ ಮೇಲೆ ಕುಳಿತುಕೊಂಡು ಆಸನ ಆಗಿರ್ಬೋದು, exercise ಆಗಿರ್ಬೋದು ಅಭ್ಯಾಸ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ವೋ ಅಂತವರು ಕೂಡ ಈ exercise ಅನ್ನ ಅಭ್ಯಾಸ ಮಾಡ್ತಾ ದೇಹದ ಆರೋಗ್ಯವನ್ನ ಹೆಚ್ಚಿಸಿಕೊಳ್ತಾ, ಮತ್ತೆ ದೇಹದಲ್ಲಿ ಕಾಣಿಸ್ಕೊಳ್ಳುವಂತ ಕೆಲವೊಂದು, ಅದು ನೆಕ್ ಪೇನ್ ಆಗಿರ್ಬೋದು, ಬ್ಯಾಕ್ ಪೇನ್ ಆಗಿರ್ಬೋದು, ಶೋಲ್ಡರ್ ಪೇನ್ ಆಗಿರ್ಬೋದು ಅಥವಾ ನಿಮ್ಮ ನೀ ಪೇನ್ ಆಗಿರ್ಬೋದು, ಅದನ್ನ ಈಸಿಯಾಗಿ ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಬನ್ನಿ ವೀಕ್ಷಕರೇ, ಈಗ ಕೆಲವೊಂದು ಈಸಿ exercise, chair ಮೇಲೆ ಕುಳಿತುಕೊಂಡು ಈಸಿ exercise ಅನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಸಾಧ್ಯವಾದಷ್ಟು ನಿಮ್ಮ ಬೆನ್ನನ್ನ ನೇರವಾಗಿರಿಸಿ ಕುಳಿತುಕೊಳ್ಳಿ. ಈಗ ಉಸಿರನ್ನ ತೆಗೆದುಕೊಳ್ತಾ ನಿಮ್ಮ ಎರಡೂ ಕೈಗಳನ್ನ ತಲೆಯ ನೇರ, ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೇಲಕ್ಕೆ ಎತ್ತಬೇಕು. ಹಾಗೆ ಸೊಂಟದ ಮೇಲ್ಭಾಗವನ್ನ ಮೇಲಕ್ಕೆ ಪುಷ್ ಮಾಡಬೇಕು. ಮತ್ತೆ ಎಕ್ಸೇಲ್ ಮಾಡ್ತಾ ಉಸಿರನ್ನ ಹೊರ ಹಾಕ್ತಾ ಹಾಗೆ ಕೈಯನ್ನ ಕೆಳಗಡೆ ಇಳಿಸಿ. ಈಗ ಇನ್ನೊಮ್ಮೆ ಅಭ್ಯಾಸ ಮಾಡೋಣ. ಉಸಿರನ್ನ ತೆಗೆದುಕೊಳ್ತಾ ಎರಡು ಕೈಯನ್ನ ಮೇಲಕ್ಕೆ ಎತ್ತಬೇಕು, ಸೊಂಟದ ಮೇಲ್ಭಾಗವನ್ನ ಮೇಲಕ್ಕೆ ಸ್ಟ್ರೆಚ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಭುಜದ ಭಾಗಕ್ಕೆ ಒಳ್ಳೆ ವ್ಯಾಯಾಮ ಸಿಗತ್ತೆ. ಹಾಗೆ ಸಂಪೂರ್ಣ ಸೊಂಟದ ಮೇಲ್ಭಾಗ ಸ್ಟ್ರೆಚಸ್ ಆಗಿ ಅಲ್ಲಿ ಉತ್ತಮವಾದ ವ್ಯಾಯಾಮ ಸಿಕ್ಕಿ ಸಂಪೂರ್ಣ ದೇಹವನ್ನ ಆರೋಗ್ಯವಾಗಿಸಿಕೊಳ್ಳಲು ಸಹಾಯವಾಗುತ್ತೆ. ಈ ರೀತಿಯಾಗಿ ನೀವು 10 to 15 times ಅಭ್ಯಾಸ ಮಾಡಿ. ಸ್ವಲ್ಪ ತೆಗೆದುಕೊಳ್ತಾ ಎರಡು ಕೈಯನ್ನ ಮೇಲಕ್ಕೆತ್ತಿ ಸೊಂಟದ ಮೇಲ್ಭಾಗವನ್ನ ಮೇಲಕ್ಕೆ ಪುಷ್ ಮಾಡಬೇಕು. ಅದಾದ ನಂತರ ಎಕ್ಸೇಲ್, ಉಸಿರನ್ನ ಹೊರ ಹಾಕ್ತಾ ಕೈಯನ್ನ ಕೆಳಗಡೆ ಇಳಿಸಿ. ಇನ್ನೊಮ್ಮೆ ಅಭ್ಯಾಸ ಮಾಡೋಣ. ಉಸಿರನ್ನ ತೆಗೆದುಕೊಳ್ತಾ ಹಾಗೆ ಉಸಿರನ್ನ ಹೊರ ಹಾಕ್ತಾ 10 to 15 times ಆದ ನಂತರ ಮತ್ತೆ ನಿಧಾನವಾಗಿ ಕೈಯನ್ನ ಕೆಳಗಡೆ ಇಳಿಸ್ತಾ ವಿಶ್ರಾಮದ ಸ್ಥಿತಿಗೆ ಬನ್ನಿ. ಇದು ಮೊದಲನೇ exercise. ಈಗ ಎರಡನೇ exercise ಅನ್ನ ಅಭ್ಯಾಸ ಮಾಡೋಣ. ಉಸಿರನ್ನು ತೆಗೆದುಕೊಳ್ತಾ ಎರಡು ಕೈಗಳನ್ನ ನಿಮ್ಮ ದೇಹದ ಬದಿಯಿಂದ ಮೇಲಕ್ಕೆತ್ತಿ ಹಾಗೆ ಮತ್ತೆ ಸಂಪೂರ್ಣ ಸೊಂಟದ ಮೇಲ್ಭಾಗವನ್ನ ಮೇಲಕ್ಕೆ ಸ್ಟ್ರೆಚ್ ಮಾಡಿ ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಕೈಯನ್ನ ಕೆಳಗಡೆ ಇಳಿಸಿ. ಈಗ ಕೈಯನ್ನ, ಎರಡು ಕೈಯನ್ನ ನಿಮ್ಮ ದೇಹದ ಮುಂಭಾಗದಿಂದ ಹಾಗೆ ಮೇಲಕ್ಕೆತ್ತಬೇಕು. ಮತ್ತೆ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಕೈಯನ್ನ ಕೆಳಗಡೆ ಇಳಿಸಿ. ಇನ್ನೊಮ್ಮೆ ಒಂದು ಬಾರಿ ದೇಹದ ಬದಿಯಿಂದ ಈ ರೀತಿಯಾಗಿ ಕೈಯನ್ನ ಮೇಲಕ್ಕೆತ್ತಬೇಕು. ಅದಾದ ನಂತರ ಉಸಿರನ್ನ ಹೊರ ಹಾಕ್ತಾ ಕೈಯನ್ನ ಕೆಳಗಡೆ ಇಳಿಸಿ. ಇನ್ನೊಮ್ಮೆ ದೇಹದ ಮುಂಬದಿಯಿಂದ ಎರಡು ಕೈಯನ್ನ ಈ ರೀತಿಯಾಗಿ ಮೇಲಕ್ಕೆತ್ತಬೇಕು. ಈ ರೀತಿಯಾಗಿ ನೀವು 10 to 15 times ಅಭ್ಯಾಸ ಮಾಡಿ.
ಈ ರೀತಿ ಮಾಡೋದ್ರಿಂದ ನಿಮ್ಮ ಸಂಪೂರ್ಣ ದೇಹಕ್ಕೆ ಉತ್ತಮವಾದ ವ್ಯಾಯಾಮ ಸಿಗತ್ತೆ. 10 to 15 times ಆದ ನಂತರ ಮತ್ತೆ ಎರಡು ಕೈಗಳನ್ನ ಕೆಳಗಡೆ ಇಳಿಸ್ತಾ ಮೊದಲಿನ ಸ್ಥಿತಿಗೆ ಬನ್ನಿ. ಇದು ಎರಡನೇ ಎಕ್ಸರ್ಸೈಸ್. ಈಗ ಮೂರನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ನಿಮ್ಮ ಎರಡು ಕೈಗಳನ್ನ ದೇಹದ ಬದಿಗೆ ಈ ರೀತಿಯಾಗಿ ತೆಗೆದುಕೊಂಡು ಬನ್ನಿ. ಉಸಿರನ್ನ ಹೊರ ಹಾಕ್ತಾ ಒಂದು ಬಾರಿ ನಿಮ್ಮ ಬಲಕ್ ಬೆಂಡ್ ಆಗ್ಬೇಕು, ಮತ್ತೆ ಉಸಿರನ್ನ ತೆಗೆದುಕೊಳ್ತಾ ಮಧ್ಯಕ್ಕೆ ಬನ್ನಿ, ಹಾಗೆ ಉಸಿರನ್ನ ಹೊರ ಹಾಕ್ತಾ ಎಡಕ್ಕೆ. ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಅಭ್ಯಾಸ ಮಾಡಿ. ಉಸಿರನ್ನ ತೆಗೆದುಕೊಳ್ತಾ ಮಧ್ಯಕ್ಕೆ, ಹಾಗೆ ಉಸಿರನ್ನ ಹೊರ ಹಾಕ್ತಾ ಸೈಡ್ ಬೆಂಡ್ ಆಗಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸೊಂಟದ ಭಾಗ ಹಾಗೂ ಬೆನ್ನಿನ ಭಾಗಕ್ಕೆ ಉತ್ತಮವಾದ ವ್ಯಾಯಾಮ ಸಿಗತ್ತೆ. ಹಾಗೆ ದೇಹದ ಬದಿಯಲ್ಲಿ ತುಂಬಿಕೊಂಡಿರುವಂತಹ ಬೊಜ್ಜನ್ನ ಕರಗಿಸಿಕೊಳ್ಳಕ್ಕೂ ಕೂಡ ಈ ವ್ಯಾಯಾಮ ಸಹಾಯ ಮಾಡುತ್ತೆ. ಕಂಟಿನ್ಯೂಸ್ ಆಗಿ 30 ಸೆಕೆಂಡ್ಸ್ ಈ ರೀತಿಯಾಗಿ ನೀವು ಅಭ್ಯಾಸ ಮಾಡಬೇಕು. 30 ಸೆಕೆಂಡ್ಸ್ ಆದ ನಂತರ ಮತ್ತೆ ನಿಧಾನವಾಗಿ ಮಧ್ಯಕ್ಕೆ ಬಂದು ಹಾಗೆ ಎರಡು ಕೈಯನ್ನ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ತಾ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಇದು ಮೂರನೇ ಎಕ್ಸರ್ಸೈಸ್. ಈಗ ನಾಲ್ಕನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ಸ್ಲೋ ವಾಕ್ ಮಾಡೋಣ. ಈ ರೀತಿಯಾಗಿ ನಿಮ್ಮ ಎರಡು ಮಂಡಿಯನ್ನ ಈ ರೀತಿಯಾಗಿ ಮೇಲಕ್ಕೆತ್ತಾ ವಾಕ್ ಮಾಡುವಂತಹ ಸ್ಥಿತಿಗೆ ಬನ್ನಿ. ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ 1 ಮಿನಿಟ್ ಅಭ್ಯಾಸ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಸಂಪೂರ್ಣವಾಗಿ ಹೊಟ್ಟೆ ಭಾಗ ಹಾಗೂ ನಿಮ್ಮ ತೊಡೆ ಭಾಗಕ್ಕೆ ಉತ್ತಮವಾದ ವ್ಯಾಯಾಮ ಸಿಗತ್ತೆ. ಈ ರೀತಿಯಾಗಿ 1 ಮಿನಿಟ್ ಆದ ನಂತರ ನಿಧಾನವಾಗಿ ಎರಡು ಕಾಲುಗಳನ್ನ ಮತ್ತೆ ಕೆಳಗಡೆ ಇಳಿಸ್ತಾ ಮೊದಲಿನ ಸ್ಥಿತಿಗೆ ಬನ್ನಿ. ಇದು ನಾಲ್ಕನೇ ಎಕ್ಸರ್ಸೈಸ್. ಈಗ ಐದನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ನಿಮ್ಮ ಎರಡು ಹಸ್ತವನ್ನ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಬೇಕು. ನಿಧಾನವಾಗಿ ನಿಮ್ಮ ಹಿಮ್ಮಡಿಯನ್ನ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೇಲಕ್ಕೆತ್ತಿ, ಅದಾದ ನಂತರ ನಿಧಾನವಾಗಿ ಕೆಳಕ್ಕೆ, ಮತ್ತೆ ಮೇಲಕ್ಕೆತ್ತಿ ಸಂಪೂರ್ಣವಾಗಿ ನಿಮ್ಮ ಎಂಕಲ್ ಅನ್ನ ಸ್ಟ್ರೆಚ್ ಮಾಡಬೇಕು. ಇಲ್ಲಿ 5 ಸೆಕೆಂಡ್ಸ್ ಹೋಲ್ಡ್ ಮಾಡಬೇಕು. 5 ಸೆಕೆಂಡ್ಸ್ ಆದ ನಂತರ ಮತ್ತೆ ಎಕ್ಸೇಲ್, ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಹಿಮ್ಮಡಿಯನ್ನ ಕೆಳಗಡೆ ಇಳಿಸಿ. ಮತ್ತೆ ಉಸಿರನ್ನು ತೆಗೆದುಕೊಳ್ತಾ ಹಿಮ್ಮಡಿಯನ್ನ ಮೇಲಕ್ಕೆತ್ತಿ 5 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 5 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಎಕ್ಸೇಲ್, ಇನ್ನೊಮ್ಮೆ ಹಾಗೆ ಎಕ್ಸೇಲ್. ಈ ರೀತಿ ಮಾಡೋದ್ರಿಂದ ನಮ್ಮ ಕಾಫ್ ಮಸಲ್ಸ್ ಮತ್ತೆ ಎಂಕಲ್ ಜಾಯಿಂಟ್ ಗೆ ಉತ್ತಮವಾದ ವ್ಯಾಯಾಮ ಸಿಗತ್ತೆ. ಈ ಎಕ್ಸರ್ಸೈಸ್ ಕೂಡ ನೀವು 10 to 15 times ಪುನರಾವರ್ತನೆಯನ್ನ ಮಾಡಬೇಕು. ಹಿಮ್ಮಡಿಯನ್ನ ಮೇಲೆ ಕೆತ್ತಬೇಕು, 5 ಸೆಕೆಂಡ್ಸ್ ಹೋಲ್ಡ್ ಮಾಡಬೇಕು. 5 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಹಿಮ್ಮಡಿಯನ್ನ ಕೆಳಗಡೆ ಇಳಿಸಬೇಕು. ಈ ರೀತಿಯಾಗಿ 10 to 15 seconds ಆದ ನಂತರ ಮತ್ತೆ ರಿಲ್ಯಾಕ್ಸ್ ಮಾಡಿ. ಈಗ ಇನ್ನೊಂದು ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ಕಾಲನ್ನ ಸ್ವಲ್ಪ ಮುಂದಕ್ಕಿರಿಸಿ ಹಿಮ್ಮಡಿ ನೆಲದ ಮೇಲೆ ಇರಿಸಬೇಕು. ನಿಮ್ಮ ಕಾಲ್ ಬೆರಳನ್ನ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಮೇಲೆ ಕೆತ್ತಿ 5 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 5 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಎಕ್ಸೇಲ್, ಇನ್ನೊಮ್ಮೆ ಹಾಗೆ ಎಕ್ಸೇಲ್. ಈ exercise ಕೂಡ ನಿಮ್ಮ ಆಂಕಲ್ ಜಾಯಿಂಟ್ ಮತ್ತೆ ಕಾಫ್ ಮಸಲ್ಸ್ ಗೆ ಉತ್ತಮವಾದ ವ್ಯಾಯಾಮವಾಗಿದೆ. ಉಸಿರನ್ನು ತೆಗೆದುಕೊಳ್ತಾ ಹಾಗೆ ಉಸಿರನ್ನ ಹೊರ ಹಾಕ್ತಾ ಇಲ್ಲೂ ಕೂಡ 10 to 15 time ಪುನರಾವರ್ತನೆಯನ್ನ ಮಾಡಿ. 10 to 15 times ಆದ ನಂತರ ಮತ್ತೆ ನಿಧಾನವಾಗಿ ಸಂಪೂರ್ಣ ಪಾದವನ್ನ ನೆಲದ ಮೇಲೆ ಇರಿಸ್ತಾ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಈಗ ಇನ್ನೊಂದು exercise ಅನ್ನ ಅಭ್ಯಾಸ ಮಾಡೋಣ. ನಿಮ್ಮ ಎರಡು ಮಂಡಿಯನ್ನ ಸಾಧ್ಯವಾದಷ್ಟು ಸಪರೇಟ್ ಮಾಡ್ಕೊಳ್ಬೇಕು. ಹಾಗೆ ಸಾಧ್ಯವಾದಷ್ಟು ಮುಂದಕ್ಕೆ ಬೆಂಡಾಗಿ ನಿಮ್ಮ ಎರಡು ಹಸ್ತವನ್ನ ನೆಲದ ಮೇಲೆ ಇರಿಸಿ ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಬಲಗೈಯನ್ನ ಮೇಲಕ್ಕೆತ್ತಿ ಸಾಧ್ಯವಾದಷ್ಟು ನಿಮ್ಮ ಬಲ ಹಸ್ತವನ್ನ ನೋಡಲು ಪ್ರಯತ್ನಿಸಿ. ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನು ಮಾಡ್ತಾ 10 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 10 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಬಲಗೈಯನ್ನ ಕೆಳಗಡೆ ಇಳಿಸ್ತಾ ಈಗ ಎಡಗೈಯನ್ನ ಮೇಲಕ್ಕೆತ್ತಿ ಎಡಹಸ್ತವನ್ನ ನೋಡ್ತಾ 10 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 10 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಎಡಗೈಯನ್ನ ಕೆಳಗಡೆ ಇಳಿಸ್ತಾ ಹಾಗೆ ಮೇಲಕ್ಕೆ ಬಂದು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಪ್ರತಿಯೊಂದು exercise ಅನ್ನ ನೀವು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಬದಲಾವಣೆಯನ್ನ ನೋಡ್ಲಿಕ್ಕೆ ಸಾಧ್ಯವಾಗುತ್ತೆ. ಈಗ ಇನ್ನೊಂದು exercise ಅನ್ನ ಅಭ್ಯಾಸ ಮಾಡೋಣ. ನಿಮ್ಮ ಎರಡೂ ಹಸ್ತವನ್ನ ಚೇರ್ ಮೇಲೆ ಇಟ್ಕೊಳ್ಬೇಕು. ಉಸಿರನ್ನ ಹೊರ ಹಾಕ್ತಾ ಬಲಗಾಲನ್ನ ಬಲಬದಿಗೆ ತೆಗೆದುಕೊಂಡು ಹೋಗಿ ಮತ್ತೆ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಮತ್ತೆ ಎಡಗಾಲನ್ನ ಎಡಬದಿಗೆ ತೆಗೆದುಕೊಂಡು ಹೋಗಿ ಹಾಗೆ ಮಧ್ಯಕ್ಕೆ ಬನ್ನಿ. ಈ ರೀತಿಯಾಗಿ ಕಂಟಿನ್ಯೂಯಸ್ ಆಗಿ ನೀವು 30 ಟೈಮ್ಸ್ ಅಭ್ಯಾಸ ಮಾಡಬೇಕು. ಉಸಿರನ್ನ ಹೊರ ಹಾಕ್ತಾ ಹಾಗೆ ಉಸಿರನ್ನ ತೆಗೆದುಕೊಳ್ತಾ, ಮತ್ತೆ ಉಸಿರನ್ನ ಹೊರ ಹಾಕ್ತಾ ಹಾಗೆ ಉಸಿರನ್ನ ತೆಗೆದುಕೊಳ್ತಾ, ಈ ರೀತಿಯಾಗಿ ನಾವು ಅಭ್ಯಾಸ ಮಾಡೋದ್ರಿಂದ ನಮ್ಮ ಸಂಪೂರ್ಣ ಕಾಲಿನ ಭಾಗಕ್ಕೆ ಉತ್ತಮವಾದ ವ್ಯಾಯಾಮ ಸಿಗುತ್ತೆ. 30 ಟೈಮ್ಸ್ ಆದ ನಂತರ ಮತ್ತೆ ನಿಧಾನವಾಗಿ ಮಧ್ಯಕ್ಕೆ ಬಂದು ಹಾಗೆ ಎರಡೂ ಕೈಯನ್ನ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ತಾ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಪ್ರತಿಯೊಂದು exercise ಆದ ನಂತರ ನೀವು 10 ಸೆಕೆಂಡ್ಸ್ ರಿಲ್ಯಾಕ್ಸ್ ಮಾಡಬೇಕು. 10 ಸೆಕೆಂಡ್ಸ್ ಯಾಕೆ ರಿಲ್ಯಾಕ್ಸ್ ಮಾಡಬೇಕು ಅಂತ ಅಂದ್ರೆ exercise ಇಂದ ನಿಮ್ಮ ದೇಹದಲ್ಲಿ ಯಾವ ರೀತಿಯಾಗಿ ಚೇಂಜಸ್ ಆಗಿದೆ, ಹಾಗೆ ಆ exercise ಇಂದ ನಿಮ್ಮ ಉಸಿರಾಟದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಮನಸ್ಸಿನಲ್ಲಾಗಿರ್ಬೋದು ಯಾವ ರೀತಿಯಾಗಿ ಚೇಂಜಸ್ ಆಗಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕು. 10 ಸೆಕೆಂಡ್ಸ್ ಆದ ನಂತರ ಇನ್ನೊಂದು exercise ಅನ್ನು ನೀವು ಅಭ್ಯಾಸ ಮಾಡಬೇಕು. ಈಗ ಕೊನೆಯದಾಗಿ ಇನ್ನೊಂದು exercise ಅನ್ನ ಅಭ್ಯಾಸ ಮಾಡೋಣ. ಎರಡು ಪಾದಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಬೇಕು. ಹಾಗೆ ನಿಮ್ಮ ಮಂಡಿಯು ಕೂಡ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ನಿಧಾನವಾಗಿ ನಿಮ್ಮ ಎರಡು ಹಸ್ತವನ್ನ ಸೊಂಟದ ಮೇಲೆ ಇಟ್ಕೊಳ್ತಾ ಮುಂದಕ್ಕೆ ಬಾಗಲು ಪ್ರಯತ್ನಿಸಿ. ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡಾಗಿ ಮುಂದಕ್ಕೆ ನೋಡ್ತಾ ಮುಂದಕ್ಕೆ ಬೆಂಡ್ ಆಗ್ಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ತಲೆಯನ್ನ ಬೆಂಡ್ ಮಾಡಬಾರ್ದು. ಹಾಗೆ ಮತ್ತೆ ಉಸಿರು ತೆಗೆದುಕೊಳ್ತಾ ಮೇಲಕ್ಕೆ ಬನ್ನಿ. ಇನ್ನೊಮ್ಮೆ ಉಸಿರನ್ನ ಹೊರ ಹಾಕ್ತಾ ಈ ರೀತಿ ಬೆಂಡಾಗಿ ಕೊನೆಯ ಸ್ಥಿತಿಯನ್ನ ನೀವು 5 ಸೆಕೆಂಡ್ಸ್ ಹೋಲ್ಡ್ ಮಾಡಿ, ಅದಾದ ನಂತರ ಮತ್ತೆ ಮೇಲಕ್ಕೆ ಬನ್ನಿ. ಮತ್ತೆ ಉಸಿರನ್ನು ಹೊರ ಹಾಕ್ತಾ ಮುಂದಕ್ಕೆ ಬೆಂಡ್ ಆಗ್ಬೇಕು. 5 ಸೆಕೆಂಡ್ಸ್ ಹೋಲ್ಡ್ ಮಾಡಿ, ಅದಾದ ನಂತರ ನಿಧಾನವಾಗಿ ಮತ್ತೆ ಮೇಲಕ್ಕೆ ಬನ್ನಿ. ಈ ರೀತಿಯಾಗಿ ನೀವು 10 to 15 times ಅಭ್ಯಾಸ ಮಾಡಿ ಮತ್ತೆ ಮೇಲಕ್ಕೆ ಬನ್ನಿ. ಉಸಿರನ್ನ ಹೊರ ಹಾಕ್ತಾ ಮತ್ತೆ ಉಸಿರನ್ನ ತೆಗೆದುಕೊಳ್ತಾ 10 to 15 times ಆದ ನಂತರ ಮಧ್ಯಕ್ಕೆ ಬಂದು ಹಾಗೆ ಕಾಲ್ಗಳನ್ನ ಸ್ವಲ್ಪ ಸಪರೇಟ್ ಮಾಡ್ಕೊಳ್ತಾ ಎರಡು ಹಸ್ತವನ್ನ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಳಿ. ಭುಜಗಳು ಸಾಧ್ಯವಾದಷ್ಟು ಸಡಿಲವಾಗಿರ್ಲಿ. ನಿಧಾನ ಮತ್ತು ಹಗುರವಾಗಿ ಕಣ್ಣನ್ನ ಮುಚ್ಕೊಳ್ತಾ ಎಕ್ಸರ್ಸೈಸ್ ಇಂದ ನಿಮ್ಮ ದೇಹ, ಉಸಿರಾಟ ಹಾಗೂ ಮನಸ್ಸಿನಲ್ಲಾದಂತ ಬದಲಾವಣೆಯನ್ನ ಗಮನಿಸ್ತಾ ಆಳವಾದ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, 60 ವರ್ಷ ಮೇಲ್ಪಟ್ಟವರು ಹಾಗೂ ಯಾರಿಗೆ ಜಾಸ್ತಿ ಹೊತ್ತು ನಿಂತು ಆಸನ ಅಥವಾ ಎಕ್ಸರ್ಸೈಸ್ ಅಭ್ಯಾಸ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ವೋ, ಅದೇ ರೀತಿ ಜಾಸ್ತಿ ಹೊತ್ತು ನೆಲದ ಮೇಲೆ ಕುಳಿತುಕೊಂಡು ಅಭ್ಯಾಸ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ವೋ ಅಂತವರು ಈ ಎಕ್ಸರ್ಸೈಸ್ ಅನ್ನ ದಿನನಿತ್ಯ ಅಭ್ಯಾಸ ಮಾಡ್ತಾ ಅವರಿಗಿರುವಂತ ಬಾಡಿ ಪೇನ್ ಆಗಿರ್ಬೋದು, ಜಾಯಿಂಟ್ಸ್ ಪೇನ್ ಆಗಿರ್ಬೋದು ಅಥವಾ ಆರೋಗ್ಯದ ಸಮಸ್ಯೆ ಇರಬಹುದು, ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ತಾ ಸಂಪೂರ್ಣ ದೇಹವನ್ನ ಆರೋಗ್ಯವಾಗಿರಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ ನ ಹೊಸರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿಯೂ ಕೂಡ ಚೇರ್ ಮೇಲೆ ಕುಳಿತು ಕೆಲವೊಂದು ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಹೇಗ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋ ನಿಮ್ಗೆ ನೋಡ್ಬೇಕು ಅಂತ ಅಂದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡ್ಕೊಂಡು ನಿಮ್ಮ ದೇಹದ ಆರೋಗ್ಯವನ್ನ ಹೆಚ್ಚಿಸ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹರಿ ಓಂ.